ನಿಮ್ಮ ಅಣ್ಣಯ್ಯ ಎಲ್ಲಿಗೋದ, ಬರಲಿಲ್ವೇ?
ಅದೇ ಮನೆ ತಕ್ಕ ಹೋಗಿ ಬರ್ತೀನಿ, ಅತ್ತಿಗೆ ಹೇಳಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಹೋಗೋಣ ಹೇಳು, ಹೋಗಿ ಅಣ್ಣ ಬಂದಮೇಲೆ ಕಂಪ್ಲೇಂಟ್ ಕೊಟ್ಟು ಬರೋಣ.
ಹ್ಞೂ, ಮತ್ತೆ ಸದ್ರ ತಗೊಂತಾರೆ. ಹಿಂಗೆ ಬಿಟ್ಟರೆ ನಾಳೆ ಹೊತ್ನಾಗ ಇನ್ನೊಂದು ಮಾಡ್ತಾರೆ. ಯಾ ನನ್ನ ಮಗ ನಮ್ಮನ್ನ ಒಂದು ಮಾತು ಅನ್ಬೇಕಂದ್ರೂ ಅವ್ನಿಗೆ ಭಯ ಇರಬೇಕು. ಏನು ಅಂತಾರಪ್ಪ ಅನ್ನೋದೊಂದು ಭಯ ಇರ್ಬೇಕು. ನಾವೀಗ ಒಬ್ಬ ಸುದ್ದಿ ಹೋಗಲ್ಲ, ನಮ್ಮ ಸುದ್ದಿ ಬಂದ್ರೆ ನಾವು ಬಿಡಬಾರ್ದು ಅಷ್ಟೇನೆ. ನನ್ನ ನಿನ್ನ ಸದ್ರ ತಗೊಂಡವ್ರೆ, ಗೊತ್ತಾಗಲ್ಲ ಗೊತ್ತಾಗಲ್ಲ ಅವ್ರಿಗೆ ಏನೂ ಅಂತೇಳಿ ಸದ್ರ ತಗೊಂಡವ್ರೆ.
ಅದೇ ಮತ್ತೆ. ಹ್ಞೂ, ಅವಾಗಂತೂ ಏನೋ ಬುದ್ಧಿ ಇರಲಿಲ್ಲ ನಮಗೂ. ಜೀವನ ಏನೋ ಎತ್ತ ಅಂತ ಹೇಳಿ ಮದುವೆ ಆದಾಗಿಂದ ನಮಗೂ ಎಲ್ಲ ಅನುಭವ ಆಗ್ತೈತೆ. ಎಂಥ ಜನ ಇದ್ದಾರೆ, ಏನು ಎತ್ತ ಎಲ್ಲ ನಮಗೂ ಅರ್ಥ ಆಗ್ತೈತೆ ಇವಾಗ. ಅದನ್ನು ಅವನು ಅಷ್ಟೊಂದು ನಮ್ಮನ್ನು ಕೀಳಾಗಿ ಮಾಡ್ತಾ ಮಾಡಿದ್ದಾನೆ ಅಂದರೆ ಅದು ಏಳು ಚಿಕ್ಕನು ಅವನು ಹಂಗೆ ಮಾಡಿರೋದಕ್ಕೆ ನಾವು ಸುಮ್ಮನೆ ಬಿಟ್ಟರೆ ಆಯ್ತಲ್ಲ. ಅಲ್ಲ ನೋಡು, ಒಂದು ಸ್ವಲ್ಪನಾದರೂ ಮರ್ಯಾದೆ ಬಿಡು. ನಮ್ಮ ಚಿಕ್ಕಪ್ಪ ಏನು ಅನ್ಕೊಂಬತ್ತೆ, ನಮ್ಮ ಆಂಟಿ ಏನು ಅನ್ಕೊಂಬತ್ತೆ ಅಂಬದೊಂದು ಸ್ವಲ್ಪನಾದ್ರೂ ಅವನಿಗೆ ಮನಸ್ಸಿನಾಗ ಬಂದಿಲ್ವಲ್ಲ. ಎಂತೆಂಥ ಕೆಲಸ ಮಾಡಿದಾನ ಲೋಪರ್ ನನ್ನ ಮಗ. ಥೂ, ಅಲ್ಲ ಹೆಂಗೆ ಹಾಕಿದಾನೆ ಅಂದರೆ ಮೆಂಟಲ್ ಗಿರ್ಜಿಂಬೆ ಮೆಂಟಲ್ ಗಿರ್ಜಿಂಬೆ ಅಂತ ಹಾಕ್ಯವನಲ್ಲ, ನನಗೆ ಎಷ್ಟು ಬೇಜಾರಾಗನ ಹೇಳು.
Aunty, aunty, aunty.
ಯಾವಳ ಆಂಟಿ? ಮುಚ್ಕೊಂಡು ಹೋಗೋ ಇಲ್ಲಿಂದಾನ. ಆಂಟಿ ಅಂತ ಬಂದವ್ ನೀನ.
ಆಂಟಿ, ಆಂಟಿ, ಹೋಗ್ಬೇಡ್ರಿ ಆಂಟಿ, ತಪ್ಪಾಯಿತು. ನಾನು ಈಗಿಂದೀಗಲೇ ಎಲ್ಲ ಡಿಲೀಟ್ ಮಾಡಿದ್ದೀನಿ. ಯಾವ ವೀಡಿಯೋನೂ ಇಲ್ಲ ನಿನ್ನವು, ಎಲ್ಲ ಡಿಲೀಟ್ ಮಾಡಿದ್ದೀನಿ ಆಂಟಿ. ಯಾವ ಕಂಪ್ಲೇಂಟ್ ಬೇಡ, ಏನು ಬೇಡ, ನಾನೆಲ್ಲ ಡಿಲೀಟ್ ಮಾಡಿದ್ದೀನಿ ಆಂಟಿ. ಬೇಡ ಆಂಟಿ, ನೀವು ಮಾತ್ರ ಕಂಪ್ಲೇಂಟ್ ಕೊಡೋಕೆ ಹೋಗಬೇಡ್ರಿ. ನನಗೆ ಇದರ್ವಾಗ್ದಲೇ ಏನೋ ಮಾಡೋಕ್ಕೋಗಿ ಅದೇನೋ ಆಯಿತು. ಅದಕ್ಕೋಸ್ಕರ ನೀವು ಕಂಪ್ಲೇಂಟ್ ಕೊಡಬೇಡ್ರಿ. ನನಗೆ ಭಯ ಆಗ್ತೈತೆ, ಪೊಲೀಸ್ ಅಂದರೆ ಭಯ ಆಗ್ತೈತೆ ಆಂಟಿ. ನಿಮ್ಮ ಕಾಲು ಮಾತ್ರ ನಾನು ಬಿಡೋದಿಲ್ಲ, ಬಿಡೋದಿಲ್ಲ ಆಂಟಿ, ನಾನು ಬಿಡೋದಿಲ್ಲ. ಎದ್ದಾಳಲೇ ಮ್ಯಾಕೆ. ಹ್ಞೂ, ಈಗ ಬಂದು ಅವ್ನು ಕಾಲು ಹಿಡ್ಕೊಂಬಕ್ಕೆ. ಅವಾಗ ನಗಾಡ್ಕೊಂಡು ಎಲ್ಲರೂ ಹಲ್ಕಿಸ್ಕೊಂಡು, ಅದಕ್ಕೆ ನಮ್ಮ ಮಕ ನೋಡಿ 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 ಹಲ್ಕಿಸಿ ಅವರು, ಇವ್ರ ಅಮ್ಮಯ್ಯ, ಇವ್ರ ಆಂಟಿ ಎಲ್ಲರೂ ಸೇರ್ಕೊಂಡು ಹಲ್ಕಿಸಿ ಅವ್ರು. ನನ್ನ ಮಕ ನೋಡಿ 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 ಯಾಕತ್ತು ಇವ್ರು ಹಿಂಗೆ ಅಂತ ಮೊಬೈಲ್ ನೋಡೋರು ಹಲ್ಕಿಸಿಯವರು. ನಾನು ಯಾಕೆ ಏನೋ ನೋಡ್ತಾರೇನೋ ಬಿಡು ಅಂತ ತಿಳ್ಕೊಂತಿದ್ದೆ. ಆದರೆ ನಿನ್ನ ವಿಡಿಯೋ ಹಾಕ್ಬಿಟ್ಟು ಈ ರೀತಿ ಅವರು ಹಲ್ಕಿಸಿತಾ ಇದ್ದಾರೆ ಎಂಬುದು ಗೊತ್ತಿರಲಿಲ್ಲ ಗಿರ್ಜಿಂಬೆ ನನಗೆ. ನನಗೆ ಇವತ್ತೇ ಗೊತ್ತಾಗಿದ್ದು. ನನಗೆ ರಚಮ್ಮ ಬಂದು ಹೇಳ್ದಾಗಲೇ ಗೊತ್ತಾಗಿದ್ದು, ಹಿಂಗೆ ಗಿರ್ಜಿಂಬೆ ವಿಡಿಯೋ ಎಲ್ಲ ಹಾಕಿ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತ. ತಪ್ಪಾಯಿತು ಆಂಟಿ, ಬೇಡ ಆಂಟಿ, ಕಂಪ್ಲೇಂಟ್ ಕೊಡಬೇಡ, ನಿನ್ನ ಕಾಲು ಹಿಡ್ಕೊಂತೀನಿ. ಪೊಲೀಸ್ ಅಂದ್ರೆ ನನಗೆ ಭಯ, ಬೇಡ ಆಂಟಿ. ನಿನಗೆ ಗೊತ್ತಾಗೋದಿಲ್ಲ, ನಾನು ಮಾಡಿರೋದು ಅಂತ ಗೊತ್ತಾಗೋದಿಲ್ಲ ಅಂತ ಮಾಡಿದೆ, ಆದರೆ ಗೊತ್ತಾಗೈತೆ ನಿನಗೆ. ದಯವಿಟ್ಟು ಕ್ಷಮಿಸ್ಬಿಡು ಆಂಟಿ. ಬೇಡ, ಇದೊಂದು ಸತಿ ಕ್ಷಮಿಸ್ಬಿಡು. ಇನ್ನೊಂದು ಸತಿ ಇಂಥ ತಪ್ಪು ಮಾಡಲ್ಲ. ಇನ್ನೊಂದು ಸತಿ ಏನಾದರೂ ಹಿಂಗೆ ಮಾಡಿರ್ಬೇಕಾದ್ರೆ ಕಂಪ್ಲೇಂಟ್ ಕೊಡು. ಇದೊಂದು ಸತಿ ಕ್ಷಮಿಸ್ಬಿಡು. ಏನೋ ಇದ್ವಲ್ಲ ಚೆನ್ನಾಗೆಲ್ಲನ ಹೋಗ್ತವೆ. ನೀನು ಅವಾಗೆಲ್ಲ ಫೋನ ಮಾತಾಡ್ತಿದ್ದಲ್ಲ ಸುಮ್ಮ ಸುಮ್ಮನೆ ಕಿವಿ ಕಿಕ್ಕೊಂಡು, ಅದಕ್ಕೇನೆ ಅದನ್ನೆಲ್ಲನ ಮಾಡ್ಕೊಂಡಿದ್ದೆ. ಅವೆಲ್ಲ ವೀಡಿಯೋ ಇದ್ವು, ಅದಕ್ಕೆ ಹಾಕಿದ್ದೆ ಅಷ್ಟೇ. ನನಗೆ ಏನು ಇವಾಗ ಏನು ಅನ್ನಿಸ್ತೈತೆ ಅಂದ್ರೆ, ನನಗೆ ಇವಾಗ ಕಂಪ್ಲೇಂಟ್ ಕೊಟ್ಬಿಟ್ರೆ ಇವಾಗ ಏನು ಮಾಡೋದಪ್ಪ, ನಾನು ಹೆಂಗೆ ಹೊರಗೆ ಬರಲಿ ಅನ್ನಿಸ್ತೈತೆ ನೀವು ಕಂಪ್ಲೇಂಟ್ ಕೊಟ್ಟರೆ. ಅದಕ್ಕೆ ಇದೊಂದು ಸತಿ ಏನಾದರೂ ಮಾಡಿ ಕ್ಷಮಿಸ್ಬಿಡಿ ಆಂಟಿ.
ಇಲ್ಲ ಕಣೋ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನನಗೆ ಎಷ್ಟು ಬೇಜಾರಾಗೈತೆ ಅಂದರೆ ನಿಜ ನನಗೊಂಥರ ಹೊರಗೆ ಓಡಾಡೋಕ್ಕೂ ನಾಚಿಕೆ ಆಗೋದು ನೀನು ಹಂಗೆ ಮಾಡಿರೋದಕ್ಕೇನೆ. ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೋ. ನೀನು ಯಾಕೋ ಹಾಕ್ಬೇಕಾಗಿತ್ತು, ನಿನ್ನ ಸಾವಿರ ಹಾಕ್ಕೊಂಡಿದ್ರು ನಾನೇನೇನು ಕೇಳ್ತಿರ್ಲಿಲ್ಲ, ನೀನು ಏನು ಮಾಡಿದ್ರು ನಾನು ಕೇಳ್ತಿರ್ಲಿಲ್ಲ. ಆದ್ರೆ ನನ್ನ ಬಗ್ಗೆ ಈ ರೀತಿ ಮಾಡಿರೋದು ನಾನು ಯಾವತ್ತೂ ಒಪ್ಪೋದಿಲ್ಲ. ನನಗೆಷ್ಟು ಬೇಜಾರಾಯಿತು ಅಂದರೆ ಅದನ್ನೆಲ್ಲ ನೋಡಿ ಅಷ್ಟು ಬೇಜಾರಾಯಿತು. ಥೂ, ಯಾಕಪ್ಪ ಇದು, ಎಂತೆಂಥ ಜನ ಇರ್ತಾರಪ್ಪ ಈ ನೋಡು, ಎಷ್ಟು ನಾವು ಒಳ್ಳೇದು ಮಾಡಿದ್ರು ನಮಗೆ ಎಷ್ಟು ಕೆಟ್ಟದ್ದು ಬಯಸ್ತಾರಪ್ಪ ಅನ್ನಿಸ್ತು. ನಾವೇನೋ ಅನ್ಯಾಯ ಮಾಡಿದ್ದೀವಿ ನಿನಗೆ? ಹಾಂ, ನಿಮ್ಮ ಅಮ್ಮನ ಥರನೇ ನೀನು ಆಡ್ತೀಯಲ್ಲ, ಆ ಹುಡುಗನೇ ಸಣ್ಣ ಹುಡುಗನೇ ವಾಸಿ ಎಷ್ಟೋನೋ ಅದು ನಮ್ಮನ್ನು ಮಾತಾಡಿಸ್ಕೊಂಡು ಹೆಂಗೋ ಚೆನ್ನಾಗಿರುತ್ತೆ. ನೀನು ನಿಮ್ಮ ಅಮ್ಮನ ಜೊತೆ ಸೇರ್ಕೊಂಡು ನಿಮ್ಮ ಅಮ್ಮನ ಥರನೇ ಆಡ್ತಾ ಇದೀಯ. ಆ ಹುಡುಗನೇ ವಾಸಿ ಕಣಪ್ಪ, ಸಣ್ಣದು ಪಾಪ. ಹ್ಞೂ, ಅದು ಯಾರ ಸುದ್ದಿಗೆ ಹೋಗಲ್ಲ, ಅದು ಕೆಲಸನ ಮಾಳೆನೋ ಮಾಡ್ಕೊಂಡು ಐತೆ. ಅವ್ನು ದುಡಿಯೋದ್ರಿಂದ ನೀನು ನಿಮ್ಮಮ್ಮ ಎಲ್ಲರೂ ಕುಕ್ಕೊಂಡು ಅಲ್ಲಾಡ್ತೀರ. ಏ ಬಿಡಿ ಗಿರ್ಜಿಂಬೆ ಅತ್ತ, ಹೋದ್ರು ಹೋಗಲಿ. ಆ ಹುಡುಗನ ಯಾಕೆ ಅವ್ನ ಹುಡುಗ ಕಾಲು ಹಿಡ್ಕೊಂಡು ಅವನೇ ಏನು ಅಷ್ಟೊಂದು ಇದು ಮಾಡ್ತೀಯ ಬಿಡು. ಕಾಲು ಹಿಡ್ಕೊಂಡ್ಮೇಲೆ ಸುಮ್ಮನೆ ಆಗಬೇಕು, ಒಂದ್ಸತಿ ಕ್ಷಮಿಸ್ಬೇಕು. ನೀನು ಎಂಥವ್ರು ತಪ್ಪು ಮಾಡ್ತಾರೆ, ನೀನು ಏನು ಹಂಗೇನೆ ಏನು ಹಂಗೆ ಭಯ ಭಯ ಮಾಡ್ತೀಯಲ್ಲೇ. ನಿನ್ನವೇನೆ ವಿಡಿಯೋ ಮಾಡಿ ಹಾಕ್ಲೇಳವನು, ಆವಾಗ ಗೊತ್ತಾಗುತ್ತೆ. ಅಲ್ಲ, ನನಗೆ ಎಷ್ಟು ಬೇಜಾರಾಗಣ, ಏನು ಗೊತ್ತಿಲ್ದಲೆ ಮಾತಾಡ್ಬೇಡಲ್ಲ ತಕಾಯ. ನೀನು ಗೊತ್ತಿದ್ರೆ ಮಾತಾಡು, ಇಲ್ಲಾಂದರೆ ಸುಮ್ಮನೆ ಮಾತಾಡಬೇಡ. ಏನೋ ಮಾತಾಡಬೇಕು ನಾನು ದೊಡ್ಡದಾಗೆ ಅಂತ ಹೇಳಿ ಮಾತಾಡಕ್ಕೆ ಬರಬೇಡ, ಮೂಗು ತೋರ್ಸಕ್ಕೆ ಬರಬೇಡ ಕಂಡರ ವಿಷಯದಲ್ಲಿ. ನೀನು ಗೊತ್ತಿದ್ರೆ ಮಾತ್ರ ಮಾತಾಡು.
ಏನಂತಲ್ಲ ಸಿದ್ಲಿಂಗ, ಏನಂತ ಈ ಶೆಡೆ ನನ್ನ ಮಗ ಯಾಕೆ ಬಂದು ಹಿಂಗೆ ಗಿರ್ಜಿಂಬೆ ಕಾಲು ಇಟ್ಕೊಂಡಿದ್ದಾನೆ?
ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ಹೊಲ್ಟಿದ್ವಿ. ಅದಕ್ಕೆ ಬೇಡ ಕಣ ಆಂಟಿ, ಚಿಕ್ಕಪ್ಪ ಬೇಡ ಅಂತ ಹೇಳಿ ಬಂದು ಕಾಲು ಹಿಡ್ಕೊಳವ್ನೆ. ಇವು ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನನಗೆ ಭಯವಾಗ್ತೈತೆ, ಪೊಲೀಸ್ ಅಂದರೆ ನನಗೆ ಭಯ ಅಂತೇಳಿ ಈಗ ಬಂದು ಕಾಲು ಹಿಡ್ಕೊಳವ್ನೆ. ಅದಕ್ಕೆ ಮುಂಚೆಗೆ ನಿಟ್ಟಿರ್ಲಿಲ್ವೇನಲ್ಲೇ ಅಂತ ಹೇಳಿ ಬೈತಾ ಇದ್ದಾಳೆ ನಮ್ಮ ಗಿರ್ಜಿಂಬೆ.
ಏ ಸುಮ್ಮನೆ ಬಿಡಬೇಡ್ರಿ, ಕೊಡ್ರಿ. ಇಂಥ ನನ್ನ ಮಕ್ಳಿಗೆಲ್ಲ ನಾ ಸರಿಯಾಗಿ ಬ್ಯಾಂಡೇಜ್ ಹಾಕಿದ್ರೇನೆ, ಇಲ್ಲ ಅಂದರೆ ನಾಳೆ ಹೊತ್ನಾಗ ಇನ್ನೊಂದು ಮಾಡ್ತಾರೆ. ಹಿಂಗೆ ಮಾಡಬಾರ್ದು ಅಂಬೋದು ಗೊತ್ತಾಗಲ್ವೇ ಅವ್ನಿಗೆ? ದೊಡ್ಡವರು ಸಣ್ಣವರು ಅಂಬೋದು ಸ್ವಲ್ಪನಾದ್ರೂ ಪರಿಜ್ಞಾನ ಇಲ್ವಿ ಹೇಳಿ? ಹುಡುಗಿ ನಿಂತದಾಗೈತಿದು.
ವೇದಣಯ್ಯ ಸುಮ್ಮನಿರು, ನಿನಗೇನು ಅಂತ ಗೊತ್ತಿಲ್ಲ, ಸುಮ್ಮನೆ ನೀನು ಮಾತಾಡೋಕ್ಕೆ ಬರಬೇಡ. ನಾನು ನಮ್ಮ ಆಂಟಿ ಹತ್ರ ನಾನು ಕೇಳ್ಕೊಂತ ಇದ್ದೀನಿ. ನಮ್ಮ ಆಂಟಿ ನಮ್ಮ ಚಿಕ್ಕಪ್ಪ ಅಂತಾರೋ ಅಂಬೋದು ನನಗೆ ಗೊತ್ತೈತೆ. ಇದೊಂದು ಸತಿ ಕ್ಷಮಿಸ್ತಾರೆ ಅಂತ. ನಾನು ಇನ್ಮೇಲಿಂದ ನಿಮ್ಮ ಸುದ್ದಿಗೆ ಬರೋದಿಲ್ಲ. ನಾನು ಕಾಲು ಹಿಡ್ಕೊಂಡಿದ್ದೀನಿ, ಬಿದ್ದು ಉಲ್ಡಾಡ್ತಾ ಇದ್ದೀನಿ. ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಪೊಲೀಸ್ ಕಂಪ್ಲೇಂಟ್ ಮಾತ್ರ ಕೊಡಬೇಡ್ರಿ. ಬೇಕಾದ್ರೆ ಇಷ್ಟನ ಒದಿರಿ, ಬೇಕಾದ್ರೆ ಎರಡೆಟ್ ಒದ್ದಿಸ್ಕೊಂತೀನಿ, ಪೊಲೀಸ್ ಕಂಪ್ಲೇಂಟ್ ಮಾತ್ರ ಕೊಡಬೇಡ್ರಿ aunty, please aunty, police complaint ಮಾತ್ರ ಕೊಡಬೇಡ್ರಿ.
ಅಲ್ಲ, ಇವನು ಅದು ಗೊತ್ತಿಲ್ಲದ ಮೇಲೆ ಮಾತಾಡಕ್ಕೆ ಬರಬಾರ್ದು. ಸುಮ್ಮ ಸುಮ್ಮನೆ ಮಾತಾಡಕ್ಕೆ ಬತ್ತಿಯಲ್ಲ. ಸಿದ್ಲಿಂಗೊಂದು ಯಾವ ವಿಷಯಕ್ಕನಾಗ್ಲೇ ಮೂಗ್ ತೋರ್ಸಕ್ಕೆ ಬತ್ತೀಯ.
ಅಯ್ಯೋ ಅಂಕಲ್ ತಮ್ಮ, ಇಲ್ಲಿ ನೋಡಿಲಿ, ನಾನು ಸಿದ್ಲಿಂಗನ್ ಮೀಸಿದಾಗೆ ಅಷ್ಟೇನೆ ನಾನು ಮಾತಾಡಕ್ ಬರೋದು. ನಿನ್ನಂಗೆ ಊರಾಗ್ಲವ್ರು ಮನೆಗಳದಕ್ಕೆಲ್ಲ ನಾನು ಮೂಗ್ ತೋರ್ಸಕ್ ಹೋಗಲ್ಲ. ಇವನೇನೋ ನನ್ನ ಗೆಳೆಯ ನಮ್ಮ ಕುಚಿಕು ಅಂತ ಹೇಳಿ ಇವನ ಪರವಾಗಿ ಮಾತಾಡಕ್ ಬರ್ತೀನಿ ಅಷ್ಟೇನೆ. ನಿನ್ನಂಗೆ ಮನ್ ಮನೇದ್ ನಾನು ಮೂಗ್ ತೋರ್ಸಕ್ ಹೋಗಲ್ಲ, ಹೋಗು. ಇಲ್ಲೇನು ಮಾತಾಡಕ್ ಬಂದಿದ್ದೀನಿ ನಾನು, ಏನಿಲ್ಲ ತಿರ್ಗಾ. ಬಾಯಿ ಮುಚ್ಕೊಂಡು ಸಿಕ್ಕೋಗ್ಬೇಕು ನೀನು.
ನೋಡಿ ಹಂಗೆ ಮಾತಾಡ್ತಾನೆ. ಹ್ಞೂ, ನೀನು ಹಂಗೆ ಅನ್ಬೇಡ ನೋಡು ಅಂಕ್ಲು ಲಲಿತಮ್ಮ ಅಂತ. ಹ್ಞೂ, ಹಂಗನ್ಗಿಂದೀಯ ಯಾವಾಗನ ತಗ ಹಂಗೆ ಅಂತಾನೆ.
ಹ್ಞೂ, ಮತ್ತೆ ನೀನು ಸುಮ್ಮನೆ ಇರೋದು ಕಲಿಬೇಕು. ನಿನ್ನ ಕಂಡರ್ ಮನೆ ವಿಷಯ ನಿನ್ಗೆ ಯಾಕೆ ಬೇಕು? ಹ್ಞೂ, ನಮ್ಮ ಕುಚಿಕು ನಾನು ಇವನ ಪರವಾಗಿ ಮಾತಾಡ್ತೀನಿ. ನಿನಗೇನು ಬೇಕು? ನಿನಗೆ ನೀನು ಸುಮ್ಮನೆ ಹೋಗೋದು ಕಲಿ. ಯಾರನ ಒಂದಿಟ್ಟು ಎಲ್ಲನ ಗುದ್ದಾಡ್ತಾ ಇದ್ದಾರೆ ಅಂದರೆ, ಯಾರನ ಒಂದಿಟ್ಟು ಮಾತಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಹೋಗಿ ನಂದೆಲ್ಲಿ ಕನ ಕಡುವಿನ ಸಾರಿ ಅಮ್ಮಂಗೆ ನೀನು ಮಾತಾಡಕ್ಕೆ ಹೋಗ್ತೀಯ. ಸುಮ್ಮನೆ ಹೋಗೋದು ಕಲಿಬೇಕು. ನೀನು ಯಾಕೆ ಬೇಕು ಕಂಡರ್ ಮನೆ ವಿಷಯ? ಅವ್ರವ್ರವ್ರು ಏನೋ ಮಾಡ್ಕೊಂತಾರೆ. ಅವ್ನು ಮಾಡಿರೋ ತಪ್ಪಿಗೆ ಅವ್ರು ಶಿಕ್ಷೆ ಕೊಡಿಸ್ತಾರೆ, ಅವ್ನು ಏನೋ ಮಾಡ್ತಾರೆ. ನಿನ್ಗೆ ಯಾಕೆ ಬೇಕು? ಬಿಡ್ರಿ, ಅವನೇನು ಮಾಡಿಲ್ಲ. ಅದೆಲ್ಲ ನೀನು ಏನು ಹೇಳ್ಬೇಕು? ನೀನು ಏನೋ ಅಲ್ಲ, ನನಗೆ ಹೇಳೋ ಅಂತ ಅಧಿಕಾರ ಐತೆ ನಮ್ಮ ಕುಚಿಕು, ನಿನಗೆ ಹೇಳೋ ಅಂತ ಅಧಿಕಾರ ಇಲ್ಲ. ಸುಮ್ಮನೆ ಹೋಗೋದು ಕಲಿ.
ಅಯ್ಯೋ ಬಿಡಮಾರಯ್ಯ, ಏನು ಹಂಗೆ ಬೈತ್ಯ ಅನ್ಬೇಡ ನೀನಂತೂ. ಏನು ಹಂಗೆ? ಅಯ್ಯೋ ಯಪ್ಪ, ಅದಕ್ಕೆ ಮತ್ತೆ ನೀನು ಇರತಕ್ಕ ನನಗೆ ಬರೋಕ್ಕೆ ಆಗಲ್ಲ. ನಂಗೆ ಹೆಂಗೆ ಬೈತಿಯಲ್ಲ ವೇದು. ಹಾಂ, ನಾನು ಇವ್ರಿಗೆ ಹೇಳ್ತಿದ್ದೆ ಬಿಡ್ರತ್ತ ಅಂತೇಳಿ, ಗುದ್ದಾಡರ್ನ ಗುದ್ದಾಡ್ರಿ ಅಂತ ಹೇಳೋಕ್ಕಾಗುತ್ತೆ ಏನೋ? ಬಿಡ್ರಪ್ಪ ಅತ್ತ, ಹೋದ್ರು ಹೋಗ್ಲಿ ಅಂತ ಹೇಳ್ಬೋದಪ್ಪ. ನೀನು ಒಳ್ಳೇದು ಹೇಳಿರು ಇದು ಮಾಡ್ಕೊಂತೀಯಲ್ಲ.
ಓ, ನಿನ್ ಪಿಟಿಂಗ್ ರಾಣಿ ಎಂಬುದು ಗೊತ್ತಿಲ್ವೇ? ಅಲ್ಲಿನ ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ಕೆ ಬಂದಿರಳ್ ನೀನು. ಹ್ಞೂ, ಅತ್ಲಾಗ ಇತ್ಲಾಗ ಕೋಲ ಕೋಲ ಐತಿಯ, ನನಗೆ ಗೊತ್ತಿಲ್ವೇ? ಓ, ನೀನು ಹೆಂಗೆ ಅಂದರೆ ಅವನು ಸಾಯ್ಬಾರ್ದು ಕೋಲನ್ನು ಮುರಿಬಾರ್ದು ಅಮ್ಮಂಗೆ ಮಾತಾಡ್ತೀಯ. ಹಾಂ, ಲಲಿತಾ ಮಾತ್ಲ ಕೆಟ್ಟಳನು ಆಗ್ಬಾರ್ದು, ಒಳ್ಳೆಳು ಅಂತ ಅನ್ನಿಸ್ಕೊಂಬ್ಲಬಾರ್ದು, ಕೆಟ್ಟಳು ಅನ್ನಿಸ್ಕೊಂಬ್ಲಬಾರ್ದು, ಹಂಗೆ ಮಾತಾಡ್ತೀಯ. ಹಾಂ, ಯಾರಿಗೂ ಗೊತ್ತಾಗಲ್ಲ ನಿನ್ನ ಬುದ್ಧಿ, ಹಂಗೆ ಮಾತಾಡಕ್ ಕೂತೀಯ ನೀನಿಲ್ಲ. ನನಗೆಲ್ಲ ಗೊತ್ತೈತೆ ನಿನ್ನ ಬುದ್ಧಿ. ಸುಮ್ಮನೆ ಹೋಗೋದು ಕಲಿ ಅಷ್ಟೇನೆ. ಹ್ಞೂ, ನೀನು ಎಕ್ಸ್ಟ್ರಾ ಮಾತಾಡ್ಬೇಡ ಇಲ್ಲಿ.
ಅಕ್ಕ, ಸುಮ್ಮನಿರಕ್ಕ, ನೀನು ಮಾತಾಡಬೇಡ. ನಮ್ದು ಏನೈತೆ ನಾವು ನೋಡ್ಕೊಂತೀವಿ. ನಾವು ಅಣ್ಣ ತಮ್ಮಗಳು, ನಾವೇನಾದರೂ ಮಾತಾಡ್ಕೊಂತೀವಿ, ಸುಮ್ಮನಿರು.
ಸರಿಯಪ್ಪ, ಆತು. ಏನೋ ನಮಗೆ ಸುಮ್ಮನಿರೋಕ್ಕಾಗಲ್ಲ, ಗುದ್ದಾಡತಕ್ಕ ಬಂದು ಒಂದು ಮಾತಾಡಂಗಾಗುತ್ತೆ, ಬಿಡ್ರತ್ಲಾಗ ಹೋಗ್ಲಿ ಅಂತ ಹೇಳಂಗಾಗುತ್ತೆ. ಅವ್ನು ಬಂದು ಕಾಲು ಹಿಡ್ಕೊಂಡು ನೀವು ರೇಗಾಡ್ತಿದ್ರೆ ಬಾಯ್ ಮಾಡ್ತಿದ್ರಲ್ಲ, ಅದಕ್ಕೆ ಬೀಳತ್ತ ಚೆನ್ನಾಗಿ ಕಿತ್ಕೊಂಡು ಹೋಗ್ಲಿ, ಪೊಲೀಸ್ ಅದು ಇದು ಅಂತ ಯಾಕೆ ಅಮ್ಮಂಗೆ ನಾನು ಹೇಳಿದ್ನಪ್ಪ. ಹ್ಞೂ, ನಮಗೇನೇನಂತದ್ದಿಲ್ಲ. ನಾವು ಯಾರು ಏನು ಹೇಳಿರು, ಯಾರು ಕಾಲು ಹಿಡ್ಕೊಂಡ್ರು ಬಿಡೋದಿಲ್ಲ ಅಷ್ಟೇ, ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀವಿ.
ಬೇಡ ಆಂಟಿ, ಪ್ಲೀಸ್ ಬೇಡ ಆಂಟಿ, ಬೇಡ ಆಂಟಿ, ಪ್ಲೀಸ್. ನಿನ್ನ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀಯ ಅಂದ್ರೆ ನಾನು ಮಾತ್ರ ಇರೋದಿಲ್ಲ. ಈಗಿಂದ ಈಗಲೇ ಹೋಗಿ ನಾನು ಏನಾದರೂ ಮಾಡ್ಕೊಬಿಡ್ತೀನಿ, ಸೂಸೈಡ್ ಮಾಡ್ಕೊಬಿಡ್ತೀನಿ ಆಂಟಿ ನಾನು. ಹ್ಞೂ, ನೀವು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೀರಾ ಅಂದರೆ ನಾನಂತೂ ಇರಲ್ಲ. ಪ್ಲೀಸ್, ನನಗೆ ಪೊಲೀಸ್ ಅಂದರೆ ಭಯವಾಗ್ತೈತಿ. ಇದೊಂದು ಸತಿ ಕ್ಷಮಿಸ್ಬಿಡಿ. ಇನ್ನೊಂದು ಸತಿ ಏನಾದರೂ ತಪ್ಪಾದರೆ ಮಾತ್ರ ನೀವೇನು ಶಿಕ್ಷೆ ಕೊಟ್ಟರು ನಾನು ತಗೊಳ್ತೀನಿ. ಇವಾಗ ಮಾತ್ರ ಬೇಡ ಆಂಟಿ, ಪ್ಲೀಸ್ ಆಂಟಿ, ಬೇಡ ಬೇಡ.
ಇವಾಗ ಬಂದಿಲ್ಲ ಲೋಪರ್ ನನ್ನ ಮಗ ಕಾಲು ಹಿಡ್ಕೊಂಡವ್ನಿ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡ್ರಿ ಅಂತ. ಹ್ಞೂ, ನಾವು ಕಂಪ್ಲೇಂಟ್ ಕೊಡಕ್ಕಂತೇಳಿ ಹೊಲ್ಟಿದ್ವಿ, ಬೇಡ ಅಂತೇಳಿ ಕಾಲು ಹಿಡ್ಕೊಂಡವ್ನಿ. ಏನು ಮಾಡೋಣ ಇವಾಗ? ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.